ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಮಾಲಿಂಗಪುರ Mahalingpur taluk ಹೋರಾಟ ಸಮಿತಿ Mahalingpur taluk ದಂಡಾಧಿಕಾರಿಗಳ ರಬಕವಿ ಬನಹಟ್ಟಿ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ. Mahalingpur taluk ರಚನಾ ವರದಿಯ ಕಂದಾಯ ಇಲಾಖೆ ಪ್ರಗತಿಯ ಮಾಹಿತಿ ನೀಡುವ ಕುರಿತು Mahalingpur taluk ರಚನಾ ವರದಿ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಕಂದಾಯ ಇಲಾಖೆಗೆ ಸಲ್ಲಿಕೆಯಾಗಿದ್ದು ಅದರ ಮುಂದಿನ ಹಂತದ ಪ್ರಗತಿಯ ಕುರಿತು ತಮಗೆ ತಿಳಿಸುವುದಾಗಿ ಅಲ್ಲಿನ ಅಧಿಕಾರಿಗಳು ಹೇಳಿದರು. ನಾವು ಬೆಂಗಳೂರಿನ ಕಂದಾಯ ಇಲಾಖೆಗೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ತಾವು ಸಲ್ಲಿಸಿದ್ದ ವರದಿ ಮುಂದಿನ ಹಂತಕ್ಕೆ ತಲುಪುವ ಕಾಗದ ಪತ್ರ ಅವಶ್ಯಕತೆ ಇರುವ ಬಗ್ಗೆ ತಿಳಿಸುವುದಾಗಿ ಮಾಹಿತಿ ನೀಡಿದರು. ಅದರಂತೆ ತಾವು ಇಲಾಖೆಯಲ್ಲಿ ಮಾಹಿತಿ ಪಡೆದುಕೊಂಡು ನಮಗೆ ತಿಳಿಸಿ ಹಾಗೂ ಅದನ್ನ ಮುಂದೆ ಹಣಕಾಸು ಇಲಾಖೆಗೆ ಕಳಿಸಲು ಅನುಕೂಲವಾಗುವಂತೆ ಯಾವುದಾದರೂ ಕಾಗದ ಪತ್ರ ಅವಶ್ಯಕತೆ ಇದ್ರೆ ಕೊಟ್ಟು ತಾಲೂಕು ರಚನೆ ಆಗುವಂತೆ ಸಹಕರಿಸಲು ವಿನಂತಿ. Mahalingpur taluk ಹೋರಾಟವು ಇಂದು ಮೂರು ವರ್ಷ ಪೂರೈಸಿದ್ದು ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಆದ್ದರಿಂದ ವಿಳಂಬ ಕಾರ್ಯ ಮಾಡಲು ಕೋರಿಕೊಳ್ತೀವಿ. ಇದೇ ಸಂದರ್ಭದಲ್ಲಿ ಚೆನ್ನಮ್ಮ ವೃತ್ತದಲ್ಲಿ ಮಾನವ ಸರಪಳಿ ಮಾಡಿ ಜನ ಸರ್ಕಾರಕ್ಕೆ ಮುಟ್ಟುವಂತೆ ತಾಲೂಕು ಹೋರಾಟ ಸಮಿತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಪಟ್ಟಣದ ಜನರು ಇದ್ದರು. ಉಮೇಶ್ ಚಿನ್ನಿ.
ಮುಖಬರಟ್ಟಿ. ವಿಷಯ: Mahalingpur ತಾಲೂಕಾ ರಚನಾ ವರದಿಯ ಕಂದಾಯ ಇಲಾಖೆ ಆ, ಪ್ರಗತಿಯ ಮಾಹಿತಿ ನೀಡುವ ಕುರಿತು. ಮಾನ್ಯರೇ, Mahalingpur ತಾಲೂಕಾ ರಚನೆ ವರದಿ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಕಂದಾಯ ಇಲಾಖೆಗೆ ಸಲ್ಲಿಕೆಯಾಗಿದ್ದು, ಅದರ ಮುಂದಿನ ಹಂತದ ಪ್ರಗತಿಯ ಕುರಿತು ನಮಗೆ ತಮಗೆ ತಿಳಿಸುವುದಾಗಿ ಅಲ್ಲಿನ ಅಧಿಕಾರಿಗಳು ಹೇಳಿದ್ದರು. ನಾವು ಬೆಂಗಳೂರಿನ ಕಂದಾಯ ಇಲಾಖೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅಲ್ಲಿ ತಾವು ಸಲ್ಲಿಸಿದ ವರದಿ ಮುಂದಿನ ಹಂತಕ್ಕೆ ತಲುಪಲು ಕಾಗದ ಪತ್ರದ ಅವಶ್ಯಕತೆ ಇರುವುದಾಗಿ ತಿಳಿಸಿದ್ದರು. ಅದರಂತೆ ತಾವು ಈ ಇಲಾಖೆಯಲ್ಲಿ ಮಾಹಿತಿ ಪಡೆದುಕೊಂಡು ನಮಗೆ ತಿಳಿಸಿ ಹಾಗೂ ಅದನ್ನು ಮುಂದೆ ಹಣಕಾಸು ಇಲಾಖೆಗೆ ಕಳುಹಿಸಲು ಅನುಕೂಲವಾಗುವಂತೆ ಯಾವುದಾದರೂ ಕಾಗದ ಪತ್ರದ ಅವಶ್ಯಕತೆ ಇದ್ದರೆ ಕೊಟ್ಟು ತಾಲೂಕಾ ರಚನೆ ಆಗುವಂತೆ ಸಹಕರಿಸಲು ವಿನಂತಿ. Mahalingpur ತಾಲೂಕಾ ಹೋರಾಟವು ಇಂದು ಮೂರು ವರ್ಷ ಪೂರೈಸಿದ್ದು ನಾಲ್ಕನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದೆ. ಆದ್ದರಿಂದ ವಿಳಂಬ ಮಾಡದೆ ಕಾರ್ಯ ಮಾಡಲು ಕೋರಿಕೊಳ್ಳುತ್ತೇವೆ. ಧನ್ಯವಾದಗಳೊಂದಿಗೆ ತಮ್ಮ ವಿಶ್ವಾಸಿ ಅಧ್ಯಕ್ಷರು, Mahalingpur taluk ಹೋರಾಟ ಸಮಿತಿ, Mahalingpur.